ಕೇಂದ್ರ ಸರ್ಕಾರ ಆರಂಭಿಸಿದ ಸ್ವಚ್ಛ ಭಾರತ್ ಅಭಿಯಾನದಡಿಯಲ್ಲಿ ಸೆಪ್ಟೆಂಬರ್ 14ರಿಂದ ಅಕ್ಟೋಬರ್ 2ರವರೆಗೆ ನೈರ್ಮಲ್ಯ ಅಭಿವೃದ್ಧಿಯನ್ನು ಪರಿಣಾಮಕಾರಿಯಾಗಿ ಕೈಗೊಳ್ಳುವಂತೆ ಸೇವಾ ಅವಧಿಯಲ್ಲಿ ವಾರಕ್ಕೆ 2 ಗಂಟೆಯಂತೆ ವರ್ಷಕ್ಕೆ 100 ಗಂಟೆ ಸ್ವಯಂ ಪ್ರೇರಣೆಯಿಂದ ಸ್ವಚ್ಛತಾ ಅಭಿಯಾನದಲ್ಲಿ ತೊಡಗಿಸಿಕೊಳ್ಳುತ್ತೇನೆ. ನಾನು, ನನ್ನ ಕುಟುಂಬ, ನನ್ನ ಸುತ್ತಮುತ್ತ ಮತ್ತು ನಾನು ಕೆಲಸ ಮಾಡುವ ಜಾಗವನ್ನು ಮೊದಲು ಸ್ವಚ್ಛವಾಗಿಟ್ಟುಕೊಂಡು ಕಸಮುಕ್ತ ವಾತಾವರಣ ಸೃಷ್ಟಿಸುತ್ತೇನೆ. ನಗರ ಹಾಗೂ ಗ್ರಾಮಗಳ ಎಲ್ಲ ರಸ್ತೆಗಳ ಸ್ವಚ್ಛತೆ, ನೈರ್ಮಲ್ಯ ಅಭಿಯಾನ ಕೈಗೊಳ್ಳುತ್ತೇನೆ. ನಾನು ಇಂದು ತೆಗೆದುಕೊಂಡ ಪ್ರತಿಜ್ಞೆಯನ್ನು ಇನ್ನೂ 100 ಜನರು ತೆಗೆದುಕೊಳ್ಳುವಂತೆ ಮಾಡುತ್ತೇನೆ. ಗಾಂಧೀಜಿ ಕನಸು ಕಂಡ ಕಸಮುಕ್ತ ಭಾರತ ನನಸಾಗಿಸಲು ಕೊಡುಗೆ ವಚನ ನೀಡುತ್ತೇನೆ ಎಂದು ತಾಲೂಕು ಪಂಚಾಯಿತಿ ಇಒ ಶಶಿಧರ್ ಪ್ರತಿಜ್ಞೆ ಬೋಧಿಸಲಾಯಿತು.
ಸ್ವಯಂ ಪ್ರೇರಣೆಯಿಂದ ಕೆಲಸ ಮಾಡಲು ವರ್ಷಕ್ಕೆ 100 ಗಂಟೆಗಳನ್ನು, ಅಂದರೆ ವಾರಕ್ಕೆ 2 ಗಂಟೆಗಳನ್ನು.